ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿದ್ದೀರಾ Tanushree Gowda ಯೂಟ್ಯೂಬ್ ಚಾನಲ್. ಇವತ್ತಿನ ಸ್ಪೆಷಲು ನಮ್ಮ ಮನೇಲಿ ಸಂಕ್ರಾಂತಿ ಹೇಗೆ ಮಾಡಿದ್ವಿ ಅಂತ. ಮಾರ್ನಿಂಗ್ ಒಳ್ಳೆ ವ್ಯೂ ಜೊತೆ ಸ್ಟಾರ್ಟ್ ಆಯಿತು. ಇದು ನಮ್ಮೂರಿನ ದೇವಸ್ಥಾನ. ಇಲ್ಲಿ ನಮ್ಮ ಮಾವನೇ ಪೂಜೆ ಮಾಡ್ತಾರೆ, ಲಕ್ಷ್ಮೀ ವಿನಾಯಕ ಅಂತ. ದೇವಸ್ಥಾನದ ಪೂಜೆ ಆಯಿತು. ನಂತರ ನಾವು ಮನೇಲಿ ಪೂಜೆ ಮಾಡೋದಕ್ಕಂತ ಬಂದ್ವಿ. ಮನೇಲಿ ಕೂಡ ನೀಟಾಗಿ ಪೂಜೆ ಮಾಡಿ ಆಮೇಲೆ ನಾವು ಹೊರಟಿದ್ದೆ ಗೆಣಸು ಕಡಲೆಕಾಯಿ ತಿನ್ನೋದಕ್ಕೆ. ನಮ್ಮ ಮನೇಲಿ ನಮ್ಮ ಊರಲ್ಲಿ ವಿಶೇಷವಾಗಿ ಗೆಣಸು ಕಡಲೆಕಾಯಿ ಅವರೆಕಾಯಿನ ಬೇಯಿಸಿ ತಿಂತೀವಿ. ಈ ಹಬ್ಬದ ಸ್ಪೆಷಲ್ಲೇ ಇದು. ಹಾಗೆ ತಿಂಡಿಗೆ ಸ್ವೀಟ್ ಪೊಂಗಲ್ ಕೂಡ ಆಗಿತ್ತು. ಹಾಗೆ ಅವರೆಕಾಳು ಹಾಕಿ ಬಿಸಿ ಬಿಸಿಯಾಗಿ ಪಲಾವ್ ಕೂಡ ಮಾಡಿದರು. ನೋಡಿ ಹೇಗಿದೆ. ಹೀಗೆ ನನ್ನ ಟಿಫನ್ ಮುಗ್ದಿತ್ತು. ಆಮೇಲೆ ಸಂಜೆ ಗೋಧೂಳಿ ಸಮಯದಲ್ಲಿ ನಮ್ಮ ಮನೆ ಹಸುಗಳಿಗೆ ನಾನು ಪೂಜೆ ಮಾಡಿದೆ. ಹಸುಗಳಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಹೂವು ಇಟ್ಟು ಬಾಳೆಹಣ್ಣು ತಿನ್ನಿಸೋದ್ರ ಮುಖಾಂತರ ನನ್ನ ಸಂಕ್ರಾಂತಿನ ನಾನು ತುಂಬ ಸ್ಪೆಷಲಾಗಿ ಆಚರಿಸ್ಕೊಂಡೆ. ನಮ್ಮನೇಲಿ ಎರಡು ಹಸುಗಳಿದ್ದಾವೆ, ಹಾಗೆ ಐದು ಕರುಗಳಿದ್ದಾವೆ. ನೋಡಿ ನನ್ನ ಸಂಕ್ರಾಂತಿ ಎಷ್ಟು ಸ್ಪೆಷಲಾಗಿತ್ತು ಅಂತ. ಇದು ನನ್ನ ಪುಟಾಣಿ ಕರುಗಳು. ಕೆಲವು ಟೈಮ್ ಹೇಳ್ತಾರಲ್ಲ ದೊಡ್ಡವ್ರ ಮಾತು ನಿಜ, ಮನುಷ್ಯರು ಕೆಲವು ಟೈಮ್ ಮಾಡಿರೋದನ್ನು ಮರ್ತು ಬಿಡ್ತಾರೆ, ಆದರೆ ಪ್ರಾಣಿಗಳು ಯಾವತ್ತೂ ಮರೆಯಲ್ಲ. ನಂಗೆ ತುಂಬ ಇಷ್ಟ ಪ್ರಾಣಿಗಳು ಅಂದರೆ, ಅದರಲ್ಲೂ ಹಸು ತುಂಬ ಇಷ್ಟ. ಇದು ನನ್ನ ಮಗಳು ಪೂಜೆ ಮಾಡಿದ ಟೈಮು. ನನಗೆ ತುಂಬ ಸ್ಪೆಷಲ್ ಆಗಿತ್ತು ಇವತ್ತಿನ ಸಂಕ್ರಾಂತಿ. ಪೂಜೆ ಎಲ್ಲ ಮುಗಿಸಿ ಒಳಗೆ ಹೋದ್ವಿ. ಹಾಗೆ ಎಲ್ಲರ ಮನೆಯಲ್ಲೂ ಮಾಡೋ ಹಾಗೆ ನಮ್ಮನೆ ಕೂಡ ಎಳ್ಳು ಬೆಲ್ಲ ಕಬ್ಬು ಎಲ್ಲ ತೊಗೊಂಬಂದು ಎಲ್ಲರಿಗೂ ಹಂಚಿದ್ವಿ. ಈ ಥರ ಇತ್ತು ನನ್ನ ಸಂಕ್ರಾಂತಿ. ನಿಮ್ಮನೆ ಹೇಗಿತ್ತು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.